ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮ ದೇಶದ ಅನ್ನದಾತನಾದ ರೈತನೇ ದೇಶದ ಬೆನ್ನೆಲುಬು. ಅನ್ನವನ್ನು ಬೆಳೆದು ನಮ್ಮ ಹೊಟ್ಟೆ ತಣಿಸುವ ರೈತ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಬರ, ಮಳೆ, ಬೆಲೆ ಕುಸಿತ, ಸಾಲದ ಒತ್ತಡ, ಇದೆಲ್ಲದರ ನಡುವೆಯೂ ರೈತ ಹೋರಾಡ್ತಾನೇ ಇದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ದೊಡ್ಡ ಖುಷಿಯ ಸುದ್ದಿ ನಮಗೆ ಬಂದಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಇದೀಗ ಬೆಳೆ ಸಾಲ ಪಡೆದಿರುವ ರೈತರಿಗೆ ನೇರವಾಗಿ 12,000 ರೂಪಾಯಿ ನೆರವು ನೀಡಲು ನಿರ್ಧರಿಸಿದೆ. ಇದು ದೇಶದಾದ್ಯಂತ ಲಕ್ಷಾಂತರ ರೈತರ ಬದುಕಿಗೆ ತಾತ್ಕಾಲಿಕ ನೆಮ್ಮದಿ ತರುವ ಯೋಜನೆ. ಈ ಹಣವನ್ನು ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತೆ. ಉದಾಹರಣೆಗೆ ತುಮಕೂರು ಜಿಲ್ಲೆಯ ಕೃಷ್ಣಪ್ಪ ಅಣ್ಣನನ್ನ ತೆಗೆದುಕೊಳ್ಳಿ. 10 ಎಕರೆ ಭೂಮಿಯಲ್ಲಿ ಬೆಳೆ ಬೆಳೆಯುವ ಕೃಷ್ಣಪ್ಪ ಈ ವರ್ಷ ಮಳೆ ಕಡಿಮೆ ಬಿದ್ದ ಕಾರಣ ಬೆಳೆ ಚೆನ್ನಾಗಿ ಬೆಳೆಯಲಿಲ್ಲ. ಬೆಳೆ ಸಾಲ ತಗೊಂಡಿದ್ರಿಂದ ಬಡ್ಡಿ ಪಾವತಿ, ಬೀಜ, ರಸಗೊಬ್ಬರ ಖರೀದಿ ಎಲ್ಲವೂ ಕಷ್ಟ ಆಗಿತ್ತು. ಆದರೆ ಸರ್ಕಾರದಿಂದ ಬರುವ ಈ 12,000 ರೂಪಾಯಿ ಒಂದು ನೆರವಿನ ಸುದ್ದಿ ಕೇಳಿ ಕೃಷ್ಣಪ್ಪ ಒಂದು ಆ ಅಣ್ಣನ ಮುಖದಲ್ಲಿ ಸಂತೋಷದ ನಗು ಅರಳಿದೆ. ಇಂತಹ ಕಥೆಗಳು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯಲ್ಲಿ ನಮಗೆ ಕಾಣಸಿಗುತ್ತೆ. ಈ ಯೋಜನೆಯಡಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಹೊಂದಿರುವ ಅಥವಾ ಬ್ಯಾಂಕ್ ಮೂಲಕ ಬೆಳೆ ಸಾಲ ಪಡೆದಿರುವ ರೈತರಿಗೆ ಮಾತ್ರ ಅರ್ಹತೆ ಇದೆ. ಅರ್ಜಿ ಪ್ರಕ್ರಿಯೆ ಸರಳ. ರೈತರು ತಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಅಥವಾ ಹಾಗೂ ಬೆಳೆ ಸಾಲ ಖಾತೆ ವಿವರಗಳನ್ನೆಲ್ಲ ಸಮರ್ಪಣೆ ಮಾಡಬೇಕು. ಸರ್ಕಾರ ಈ ಹಣವನ್ನು ಒಂದು ಹಂತದಲ್ಲೇ ಜಮಾ ಮಾಡಲಿದೆ. ಕೃಷಿ ಇಲಾಖೆಯ ಅಧಿಕಾರಿಗಳು ಹೇಳುವಂತೆ ಈ ನೆರವು ಬಿತ್ತನೆ ಕಾಲದಲ್ಲಿ ಒಂದು ಸಿಕ್ಕರೆ ಹೆಚ್ಚು ಲಾಭ. ಏಕೆಂದರೆ ಬಿತ್ತನೆ ಸಮಯದಲ್ಲಿ ಹಣದ ಕೊರತೆ ರೈತರಿಗೆ ದೊಡ್ಡ ತಲೆನೋವಾಗಿರುತ್ತೆ. ಈ ನೆರವಿನಿಂದ ಬೀಜ, ರಸಗೊಬ್ಬರ, ಕೀಟನಾಶಕ ಖರೀದಿ ಸುಲಭವಾಗುತ್ತೆ. ಮೈಸೂರು ಜಿಲ್ಲೆಯ ಶಾಂತಮ್ಮ ತಾಯಿ ಹೇಳುವಂತೆ ಇಷ್ಟು ದಿನ ಒಂದು ಬೆಳೆ ಸಾಲದ ಬಡ್ಡಿ ಪಾವತಿಸಲು ಒಂದು ಹಾಲು ಮಾರಾಟದ ಹಣ ಬಳಸಿ ಬರ್ತಿದ್ದೆ. ಈಗ 12,000 ರೂಪಾಯಿ ಸಿಕ್ಕರೆ ಕನಿಷ್ಠ ಒಂದು ಬಡ್ಡಿ ಹೊರೆ ಆದರೂ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದ ಮೂಲಗಳ ಪ್ರಕಾರ ಪ್ರಾಥಮಿಕ ಹಂತದಲ್ಲಿ 8 ಕೋಟಿ ರೈತರು ಈ ನೆರವನ್ನು ಪಡಿತಾ ಇದ್ದಾರೆ. ಗ್ರಾಮೀಣ ಆರ್ಥಿಕ ತಜ್ಞರ ಪ್ರಕಾರ ರೈತರ ಕೈಯಲ್ಲಿ ನಗದು ಹರಿವು ಹೆಚ್ಚಿದ್ರೆ ಮಾರುಕಟ್ಟೆಯಲ್ಲಿ ಖರೀದಿ ಚಟುವಟಿಕೆ ಹೆಚ್ಚಾಗುತ್ತೆ. ಇದರಿಂದ ಗ್ರಾಮೀಣ ಆರ್ಥಿಕತೆಯ ಒಂದು ಚಲನವಲನ ಬಲವಾಗುತ್ತೆ. ಆದರೆ ಕೆಲ ರೈತ ಸಂಘಟನೆಗಳು ಈ ನೆರವು ಶಾಶ್ವತ ಬೇಕು ಅಂತ ಆಗ್ರಹ ಮಾಡ್ತಾ ಇದೆ. ಏಕೆಂದರೆ ಒಮ್ಮೆ ಮಾತ್ರ ಸಿಗುವ ನೆರವು ದೀರ್ಘಕಾಲೀನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಆಗೋದಿಲ್ಲ. ಕರ್ನಾಟಕದ ರಾಜ್ಯ ರೈತ ಸಂಘದ ಒಂದು ನಾಯಕರು ಹೇಳುವಂತೆ 12,000 ರೂಪಾಯಿ ನೆರವು ಸ್ವಾಗತಾರ್ಹ. ಆದರೆ ಪ್ರತಿ ಒಂದು ಹಂಗಾಮಿಗೂ ಸಿಕ್ಕರೆ ರೈತರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಾವೇರಿ ಜಿಲ್ಲೆಯ ಬಸವರಾಜು ಒಬ್ಬ ಹೇಳೋತ, ಕಳೆದ 2 ವರ್ಷಗಳಿಂದ ಸಾಲದ ಒತ್ತಡದಿಂದ ನಲುಗ್ತಾ ಇದ್ವಿ, ಈ ಯೋಜನೆಯ ಬಗ್ಗೆ ಕೇಳಿ ನಮಗೆ ಆಶೆ ಬಂದಿದೆ ಅಂತ ಹಿಂಗೆ ಕೆಲವು ಜನ ಹೇಳ್ತಾ ಇದ್ದಾರೆ. ಸರ್ಕಾರ ಈ ನೆರವನ್ನ ಬಿತ್ತನೆಗೂ ಮುಂಚಿತವಾಗಿ ಕೊಡಬೇಕು, ಆಗ ಮಾತ್ರ ಇದರ ಒಂದು ನಿಜವಾದ ಲಾಭ ಸಿಗುತ್ತೆ. ಕೇಂದ್ರ ಕೃಷಿ ಸಚಿವರ ಪ್ರಕಾರ ಮೋದಿ ಸರ್ಕಾರದ ಗುರಿ 2027ರವರೆಗೆ ರೈತರ ಆದಾಯವನ್ನು ದ್ವಿಗುಣಗೊಳಿಸುವುದು ಈ ಯೋಜನೆ ಆ ಗುರಿಯತ್ತ ಈ ಒಂದು ಹೆಜ್ಜೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಮುಂದಿನ ಒಂದು ಅಧಿಕೃತ ಜಾಹೀರಾತು ಬರುತ್ತೆ. ಈ ಕೊನೆಯ ದಿನಾಂಕ ಹಣ ಬಿಡುಗಡೆ ಹಾಗೂ ಅರ್ಹತಾ ನಿಯಮಗಳನ್ನು ಪ್ರಕಟಿಸುತ್ತೆ. ರೈತರು ಗ್ರಾಮ ಪಂಚಾಯಿತಿ ಕಚೇರಿ, ಬ್ಯಾಂಕ್ ಇಲಾಖೆ ಮತ್ತು ಹಾಗೂ ಕೃಷಿ ಇಲಾಖೆಯ ಸಹಾಯ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಇನ್ನು ಸರ್ಕಾರ ಡಿಜಿಟಲ್ ವಿಧಾನಗಳನ್ನು ಬಳಸ್ತಾ ಇದೆ. ರೈತರಿಗೆ SMS ಮೂಲಕ ಹಾಗೂ ಮೊಬೈಲ್ ಆ್ಯಪ್ ಮೂಲಕ ಮಾಹಿತಿ ನೀಡಲಾಗುತ್ತೆ. ಗ್ರಾಮೀಣ ಭಾಗದಲ್ಲಿ ವಿಶೇಷ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ತಜ್ಞರ ಎಚ್ಚರಿಕೆ ಪ್ರಕಾರ ನೆರವು ಬಂದು ರೈತರು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಬೆಳೆಗಾಗಿ ಅಗತ್ಯ ಇರುವ ಸಾಮಗ್ರಿಗಳ ಖರೀದಿ, ಕೃಷಿ ಯಂತ್ರೋಪಕರಣ ಬಾಡಿಗೆ ಹಾಗೂ ನೀರಾವರಿ ವ್ಯವಸ್ಥೆ ಸುಧಾರಣೆ ಇವೆಲ್ಲದರ ಮೇಲೆಯೇ ಮೊದಲ ಆದ್ಯತೆ ಇರಬೇಕು. ದುರುಪಯೋಗ ಮಾಡಿದರೆ ನೆರವಿನ ಪ್ರಯೋಜನ ಕಡಿಮೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಒಬ್ಬ ಗಣೇಶ್ ಅಂತ ಒಬ್ಬ ರೈತ ಈ ಯೋಜನೆ ಬಗ್ಗೆ ಹೀಗೆ ಹೇಳ್ತಾರೆ. ಈ ಮೋದಿ ಸರ್ಕಾರದ ಯೋಜನೆಯಿಂದ ಈ ಸಹಾಯ ಬಂದರೆ ನಾವು ಕೃಷಿಯನ್ನ ಮುಂದುವರಿಸೋದಕ್ಕೆ ಮತ್ತಷ್ಟು ಉತ್ಸಾಹ ಪಡೀತೇವೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈ ಯೋಜನೆ ರೈತರ ಬದುಕಿಗೆ ತಾತ್ಕಾಲಿಕ ನೆರವು ನೀಡಿದರೂ ಕೂಡ ಶಾಶ್ವತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳೋದು ಸರ್ಕಾರದ ಮುಂದಿನ ಕರ್ತವ್ಯ ಆಗುತ್ತೆ. ಬೆಳೆ ವಿಮೆ ಸುಧಾರಣೆ, ಮಾರುಕಟ್ಟೆ ದರ ಭರವಸೆ, ನೀರಾವರಿ ಯೋಜನೆಗಳು ಇವೆಲ್ಲದರ ಒಂದು ರೈತರ ಬದುಕನ್ನು ನಿಜವಾಗಿ ಬದಲಾಯಿಸುವ ಅಂಶಗಳು ಅಂತಾನೆ ಹೇಳ್ಬಹುದು. ಈಗ ದೇಶದ ಎಲ್ಲ ರೈತರು ಈ 12,000 ರೂಪಾಯಿ ನೆರವು ಯಾವಾಗ ತಮ್ಮ ಖಾತೆಗೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಇದು ಬಂದಾಗ ಹಲವರ ಮುಖದಲ್ಲಿ ಸಂತೋಷದ ಒಂದು ಕಣ್ಣೀರು ಹರಿಯೋದು ನಿಶ್ಚಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಯಲ್ಲಿ ನಗದು ಹರಿವು ಹೆಚ್ಚಿದ್ರೆ ಮಾರುಕಟ್ಟೆಯಲ್ಲಿ ಖರೀದಿ ಚಟುವಟಿಕೆ ಹೆಚ್ಚಾಗುತ್ತೆ. ಇದರಿಂದ ಗ್ರಾಮೀಣ ಆರ್ಥಿಕತೆಯ ಒಂದು ಚಲನವಲನ ಬಲವಾಗುತ್ತೆ. ಆದರೆ ಕೆಲ ರೈತ ಸಂಘಟನೆಗಳು ಈ ನೆರವು ಶಾಶ್ವತ ಬೇಕು ಅಂತ ಆಗ್ರಹ ಮಾಡ್ತಾ ಇದೆ. ಏಕೆಂದರೆ ಒಮ್ಮೆ ಮಾತ್ರ ಸಿಗುವ ನೆರವು ದೀರ್ಘಕಾಲೀನ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಆಗೋದಿಲ್ಲ. ಕರ್ನಾಟಕದ ರಾಜ್ಯ ರೈತ ಸಂಘದ ಒಂದು ನಾಯಕರು ಹೇಳುವಂತೆ 12,000 ರೂಪಾಯಿ ನೆರವು ಸ್ವಾಗತಾರ್ಹ. ಆದರೆ ಪ್ರತಿ ಒಂದು ಹಂಗಾಮಿಗೂ ಸಿಕ್ಕರೆ ರೈತರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಾವೇರಿ ಜಿಲ್ಲೆಯ ಬಸವರಾಜು ಒಬ್ಬ ಹೇಳೋತ, ಕಳೆದ 2 ವರ್ಷಗಳಿಂದ ಸಾಲದ ಒತ್ತಡದಿಂದ ನಲುಗ್ತಾ ಇದ್ವಿ, ಈ ಯೋಜನೆಯ ಬಗ್ಗೆ ಕೇಳಿ ನಮಗೆ ಆಶೆ ಬಂದಿದೆ ಅಂತ ಹಿಂಗೆ ಕೆಲವು ಜನ ಹೇಳ್ತಾ ಇದ್ದಾರೆ. ಸರ್ಕಾರ ಈ ನೆರವನ್ನ ಬಿತ್ತನೆಗೂ ಮುಂಚಿತವಾಗಿ ಕೊಡಬೇಕು, ಆಗ ಮಾತ್ರ ಇದರ ಒಂದು ನಿಜವಾದ ಲಾಭ ಸಿಗುತ್ತೆ. ಕೇಂದ್ರ ಕೃಷಿ ಸಚಿವರ ಪ್ರಕಾರ ಮೋದಿ ಸರ್ಕಾರದ ಗುರಿ 2027ರವರೆಗೆ ರೈತರ ಆದಾಯವನ್ನು ದ್ವಿಗುಣಗೊಳಿಸುವುದು ಈ ಯೋಜನೆ ಆ ಗುರಿಯತ್ತ ಈ ಒಂದು ಹೆಜ್ಜೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಮುಂದಿನ ಒಂದು ಅಧಿಕೃತ ಜಾಹೀರಾತು ಬರುತ್ತೆ. ಈ ಕೊನೆಯ ದಿನಾಂಕ ಹಣ ಬಿಡುಗಡೆ ಹಾಗೂ ಅರ್ಹತಾ ನಿಯಮಗಳನ್ನು ಪ್ರಕಟಿಸುತ್ತೆ. ರೈತರು ಗ್ರಾಮ ಪಂಚಾಯಿತಿ ಕಚೇರಿ, ಬ್ಯಾಂಕ್ ಇಲಾಖೆ ಮತ್ತು ಹಾಗೂ ಕೃಷಿ ಇಲಾಖೆಯ ಸಹಾಯ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಬಹುದು. ಇನ್ನು ಸರ್ಕಾರ ಡಿಜಿಟಲ್ ವಿಧಾನಗಳನ್ನು ಬಳಸ್ತಾ ಇದೆ. ರೈತರಿಗೆ SMS ಮೂಲಕ ಹಾಗೂ ಮೊಬೈಲ್ ಆ್ಯಪ್ ಮೂಲಕ ಮಾಹಿತಿ ನೀಡಲಾಗುತ್ತೆ. ಗ್ರಾಮೀಣ ಭಾಗದಲ್ಲಿ ವಿಶೇಷ ಶಿಬಿರಗಳನ್ನು ಹಮ್ಮಿಕೊಳ್ಳಲಾಗುತ್ತೆ. ತಜ್ಞರ ಎಚ್ಚರಿಕೆ ಪ್ರಕಾರ ನೆರವು ಬಂದು ರೈತರು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಬೆಳೆಗಾಗಿ ಅಗತ್ಯ ಇರುವ ಸಾಮಗ್ರಿಗಳ ಖರೀದಿ, ಕೃಷಿ ಯಂತ್ರೋಪಕರಣ ಬಾಡಿಗೆ ಹಾಗೂ ನೀರಾವರಿ ವ್ಯವಸ್ಥೆ ಸುಧಾರಣೆ ಇವೆಲ್ಲದರ ಮೇಲೆಯೇ ಮೊದಲ ಆದ್ಯತೆ ಇರಬೇಕು. ದುರುಪಯೋಗ ಮಾಡಿದರೆ ನೆರವಿನ ಪ್ರಯೋಜನ ಕಡಿಮೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಒಬ್ಬ ಗಣೇಶ್ ಅಂತ ಒಬ್ಬ ರೈತ ಈ ಯೋಜನೆ ಬಗ್ಗೆ ಹೀಗೆ ಹೇಳ್ತಾರೆ. ಈ ಮೋದಿ ಸರ್ಕಾರದ ಯೋಜನೆಯಿಂದ ಈ ಸಹಾಯ ಬಂದರೆ ನಾವು ಕೃಷಿಯನ್ನ ಮುಂದುವರಿಸೋದಕ್ಕೆ ಮತ್ತಷ್ಟು ಉತ್ಸಾಹ ಪಡೀತೇವೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈ ಯೋಜನೆ ರೈತರ ಬದುಕಿಗೆ ತಾತ್ಕಾಲಿಕ ನೆರವು ನೀಡಿದರೂ ಕೂಡ ಶಾಶ್ವತ ಪರಿಹಾರ ಕ್ರಮಗಳನ್ನು ಕೈಗೊಳ್ಳೋದು ಸರ್ಕಾರದ ಮುಂದಿನ ಕರ್ತವ್ಯ ಆಗುತ್ತೆ. ಬೆಳೆ ವಿಮೆ ಸುಧಾರಣೆ, ಮಾರುಕಟ್ಟೆ ದರ ಭರವಸೆ, ನೀರಾವರಿ ಯೋಜನೆಗಳು ಇವೆಲ್ಲದರ ಒಂದು ರೈತರ ಬದುಕನ್ನು ನಿಜವಾಗಿ ಬದಲಾಯಿಸುವ ಅಂಶಗಳು ಅಂತಾನೆ ಹೇಳ್ಬಹುದು. ಈಗ ದೇಶದ ಎಲ್ಲ ರೈತರು ಈ 12,000 ರೂಪಾಯಿ ನೆರವು ಯಾವಾಗ ತಮ್ಮ ಖಾತೆಗೆ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಇದು ಬಂದಾಗ ಹಲವರ ಮುಖದಲ್ಲಿ ಸಂತೋಷದ ಒಂದು ಕಣ್ಣೀರು ಹರಿಯೋದು ನಿಶ್ಚಿತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ